ಆ, ಅಣ್ಣ, ಮುಹೂರ್ತ ಮಾಡಬೇಕು, ಒಂದು ಪ್ಲಾನಿಂಗ್ಸ್ ನಡೀತಾ ಇದೆ. ಇವಾಗ ಸ್ಟಾರ್ ಸುವರ್ಣಲ್ಲಿ ಒಂದು ಸೆಲೆಬ್ರಿಟಿ ಲೀಗ್ ಅಂತ ನಡೀತದೆ. ಒಂದು ಕೆಲಸ ಮುಗಿಸೋಮೇಲೆ ಇನ್ನೊಂದು ಕೆಲಸ ಮಾಡೋಣ ಅಂತ, ಒಂದೇ ಸಲ ರಶ್ ಆಗೋದು ಬೇಡ ಅಂತ ಅಷ್ಟೆ.
ಈಗ ಬಿಗ್ ಬಾಸ್ ಲೆವೆನ್ ಶುರು ಆಗ್ತಾ ಇದೆ.
ಹಾಂ,
ಆ, ನಿಮ್ಮ ಮೊದಲ ರಿಯಾಕ್ಷನ್?
ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ಯಾರೇ ಹೋದ್ರು ಪರ್ಸನಲಾಗಿ ತೊಗೊಳ್ಳೋದು ಬೇಡ, ನಮ್ಮ ಸೀಸನ್ ಥರ ಜಗಳ ಆಡೋದು ಬೇಡ. ಖುಷಿ ಖುಷಿಯಾಗಿ ಒಳ್ಳೆ ರೀತಿಲಿ ಗೇಮ್ಸ್ ಆಡ್ಕೊಂಡು ಆಚೆ ಬರಲಿ ಅಷ್ಟೆ.
ಎಂಟ್ರಿ ಮುಖಾಂತರ.
ಹ್ಞೂ ಆ ಥರ ಎಲ್ಲ ಕಳ್ಸ್ಕೊಡಲ್ಲ ಅಣ್ಣ. ತಿರ್ಗಾ ತಿರ್ಗಾ ಪದೇ ಪದೇ ಕಳ್ಸಿರೋ ಮುಖಗಳೇ ನೋಡಿದ್ರೆ ಜನ ಬೇಜಾರಾಗ್ಬಿಡ್ತಾರೆ. ಹೊಸಬ್ರು ಬೇಕು ಅಂತ ಕೇಳ್ತಾರೆ.
ಇಲ್ಲ ಬ್ರೋ, ಬ್ಯಾಕ್ ಟೈಮ್ ಎಲ್ಲ ಕಳ್ಸಿದ್ರಲ್ವಾ ಆ ಥರ.
ಹೊಸ ಹಾಂ
ಸೊ ಬ್ಯಾಕ್ ಟೈಮ್ ಸೀಸನ್ ಅಲ್ಲಿ ಬ್ಯಾಕ್ ಸೀಸನ್ ಅವ್ರನ್ನ ಕಳಿಸ್ತಾರಲ್ವಾ ಸೆಂಟ್ರಲ್ಲಿ.
ನೀವ್ ಹೇಳಿ ರಕ್ಷಕ್ ಬೇಕು ಅಂತ ಬಿಗ್ ಬಾಸ್ಗೆ ತಗೊಂತಾರೆ.
ನೋಡೋಣ ಅಣ್ಣ,
ನೀವ್ ಹೇಳಿ ಸರ್, ನೀವೆಲ್ಲ ಸಪೋರ್ಟ್ ಮಾಡಿ ಅವಾಗ.
ನೋಡೋಣ. ಅಂತ ಟೈಮ್ ಅಂದರೆ ಖಂಡಿತ ಹೋಗ್ತೀನಿ ಅಣ್ಣ. ಆದರೆ ಈ ಸೀಸನ್ ಇನ್ನೊಂದು ಒಂದು ಕಾರಣ ಇದೆ, ಅದು ಹೇಳೋಕ್ಕಾಗಲ್ಲ ಆನ್ ಕ್ಯಾಮ್ರಾ, ಅದು ನನಗೆ ಮಾತ್ರ ಗೊತ್ತಿದೆ. Thank you ಅಣ್ಣ.
ತುಂಬಾ ತುಂಬಾ ಖುಷಿ ಆಯ್ತು ಫ್ರೆಂಡ್. ನಮ್ಮ ಬುಲೆಟ್ ರಕ್ಷ ಇರಿ ಇಲ್ಲಿ ನಮ್ಮ ಬುಲೆಟ್ ನಮ್ಮ ಬುಲೆಟ್ ರಕ್ಷ ಸರ್ ಆಗಲಿ, ನಮ್ಮ ಅಡ್ಡ ಅರುಣ್ ಸರ್ ಆಗಲಿ, ಇಬ್ಬರು ಹೊಸ ಪ್ರತಿಭೆ ಬೆಳೀತಿದ್ದಾರೆ. ನಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ, ಕನ್ನಡ ಸಪೋರ್ಟ್ ಯಾವಾಗ ಇದೆ. ಇದೇ ಥರ ಬೆಳಿಬೇಕು, ಬೆಳೀತಾ ಇರಬೇಕು, ಮುಂದೆ ಬೆಳಿಬೇಕು. ಪ್ರೀತಿ ಸಪೋರ್ಟ್ ಹಂಗಿರಲಿ. ಇವರು ಹೊಸ ಮೂವಿ, ಹೊಸ ಸಾಂಗ್ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಪ್ರೊಡ್ಯೂಸರ್ ಮಾಡ್ತಾ ಇದ್ದಾರೆ ನಮ್ಮ ಸರ್, ನಮ್ಮ ಅಡ್ಡ ನಮ್ಮ ಗುರು ಅರುಣ್ ಅಡ್ಡ ಸರ್ ಸರ್ ಅವರು ಬಟ್ಟೆ ಅಂಗಡಿ ಒಳ್ಳೊಳ್ಳೆ ಬ್ರಾಂಚ್ ಓಪನ್ ಮಾಡಿ ಎಲ್ಲ ಅಡ್ಡ ಬೆಳೆದಿದ್ದಾರೆ. ತುಂಬ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಕಾಳಜಿ ಎಲ್ಲ ಹಿಂಗೆ ಇರಬೇಕು. ಆಷ್ಟು ವಿಡಿಯೋಗಳು ಶೇರ್ ಮಾಡ್ಬೇಕು, ಸಪೋರ್ಟ್ ಮಾಡಬೇಕು. ತುಂಬಾ ಖುಷಿ ಆಗುತ್ತೆ.
ರೆಕಾರ್ಡ್ ಆಗಿಲ್ವಂತೆ ಎಷ್ಟೊತ್ತು.
ಬರೀ ಸರ್, thank you. ದಯವಿಟ್ಟು ನಮ್ಮ ಆ, ನಮ್ಮ ಗುಡಿಬಂಡೆ ಅರುಣ್ ಸರ್ ಆಗಲಿ ನಮ್ಮ.